ನಮಸ್ಕಾರ. ಸಹಕಾರಿ ಟಿವಿ, ಮೊದಲು ಮಾನವನಾಗು. ಆತ್ಮೀಯ ಸಹಕಾರಿ ಬಂಧುಗಳೇ, ಸಹಕಾರ ಪ್ರಕೋಷ್ಠ ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಜೊತೆ ಬಿಜೆಪಿ ಪಕ್ಷದಿಂದ ಸಹಕಾರ ಪ್ರಕೋಷ್ಠದ ವಿಭಾಗದಿಂದ ರಾಜ್ಯ ಸಮಿತಿ ಸದಸ್ಯರಾಗಿ ಶ್ರೀಯುತ ಶ್ರೀಧರ್ ರಾವ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಸಹಕಾರ ಪ್ರಕೋಷ್ಠದ ವಿಷಯವಾಗಿ ಅವರ ಜೊತೆಯಲ್ಲಿ ಬಹಳಷ್ಟು ವಿಷಯವನ್ನು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್, ಈ ಹಿಂದೆ ನಿಮ್ಮ ಒಂದು ಏನು ಬಿಜೆಪಿ ಪಕ್ಷದಿಂದ ಎಲ್ಲ ರಾಜ್ಯ ಪ್ರಕೋಷ್ಠಗಳ ಸಂಯೋಜಕರು ಶ್ರೀಯುತ ದತ್ತಾತ್ರೇಯ ಸರ್ ಅವ್ರನ್ನ ಮತ್ತು ಸಹಕಾರ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕರು ಸಂಜಯ್ ಪಾಟೀಲ್ ಸರ್ ಅವ್ರನ್ನ ನಾನು ಮಾತಾಡಿಸಿದ್ದೆ. ಸಹಕಾರ ಪ್ರಕೋಷ್ಠ ಅಂದರೆ ಏನು, ಅದರ ಜವಾಬ್ದಾರಿಗಳೇನು, ಈ ವಿಷಯವಾಗಿ ಅವ್ರ ಜೊತೆ ಮಾತಾಡಿದ್ದೆ. ಹಾಗೆ ನಮ್ಮ ಕೇಂದ್ರ ಸಚಿವರು, ಸಹಕಾರ ಸಚಿವರಾದಂತಹ ಅಮಿತ್ ಶಾ ಸರ್ ಅವರು ಸಹಕಾರ ಸೆ ಸಮೃದ್ಧಿ ಅಂತ ಒಂದು ವಿಷಯವನ್ನು ಹೇಳ್ತಾರೆ. ಈ ಸಹಕಾರ ಸೆ ಸಮೃದ್ಧಿ ಅಂದಾಗ ಈ ವಿಷಯವಾಗಿ ನಾನು ನಿಮ್ಮ ಜೊತೆ ಒಂದಷ್ಟು ವಿಷಯ ತಿಳ್ಕೊಬೇಕು ಅಂತ ಇಷ್ಟಪಡ್ತೀನಿ. ನೀವು ಸಹ ಹಿರಿಯ ಸಹಕಾರಿಗಳು, ಸಹಕಾರ ಕ್ಷೇತ್ರದಲ್ಲಿರೋರು. ಏನು ಸರ್ ಇದು ಸಹಕಾರ ಸೆ ಸಮೃದ್ಧಿ ಮತ್ತು ಸಮೃದ್ಧಿ ಅಂದರೆ ಏನು? ಇದರಲ್ಲಿ ಏನಾದರೂ ಯೋಜನೆಗಳಿದೆಯಾ? ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಮಸ್ಕಾರ. ನಾವು ಈಗ ಈ ದಿನಗಳಲ್ಲಿ ಸಹಕಾರಿ ಕ್ಷೇತ್ರದ ಬಗ್ಗೆ ಮಾತಾಡಿದಾಗ ನಾವು ಏನು ಈ ಕೇಂದ್ರ ಸರ್ಕಾರ BJP ಪ್ರಪ್ರಥಮ ಬಾರಿಗೆ 75 ವರ್ಷದಲ್ಲಿ ಏನು ಕೇಂದ್ರದಲ್ಲಿ ಸಹಕಾರಿ ಸಚಿವಾಲಯವನ್ನು ಮಾಡಿ ಅದಕ್ಕೆ ಅತ್ಯಂತ ಅದ್ಭುತವಾದ ವ್ಯಕ್ತಿ ಅಮಿತ್ ಶಾ ಅವ್ರನ್ನ ಕೊಟ್ಟಿರೋದು ನಾವು ಹೆಮ್ಮೆಯ ಸಂಗತಿ. ಹಾಗಾಗಿ ನಾವು ಎಲ್ಲ ವಿಷಯಗಳನ್ನು ಮಾತಾಡ್ಬೇಕಾದ್ರೆ ಇದನ್ನು ಹೆಮ್ಮೆಯ ವಿಷಯವನ್ನು ಹೇಳಿ ಶುರು ಮಾಡೋದೊಂದು ವಾಡಿಕೆ ಮಾಡ್ಕೊಂಡಿದ್ದೀವಿ. ಇದು ಒಂದು ನಿಜವಾಗ್ಲೂ ಕೃಷಿ ಕ್ಷೇತ್ರದಲ್ಲಿದ್ದಂತಹ ಒಂದು ಸಹಕಾರಿ ಕ್ಷೇತ್ರಕ್ಕೆ ಒಂದು ಸಚಿವಾಲಯ ಕೊಟ್ಟಿರೋದು ಒಂದು ಅದ್ಭುತವಾದ ಒಂದು ಬೆಳವಣಿಗೆ ಸಂಕೇತ. ನೋಡಿ, ನೀವು ಒಂದು ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಾ. ಸಮೃದ್ಧಿ, ಸಮೃದ್ಧಿ ಅಂದ್ರೇನು? ಸಮೃದ್ಧಿ ಅಂತಂದರೆ ಅದಕ್ಕೆ ಮಿತಿನೇ ಇಲ್ಲ, ಆಕಾಶವೇ ಮಿತಿ. ಅಂದರೆ ಒಂದು ಕ್ಷೇತ್ರದಕ್ಕೆ ಆಯಿತು, ಆ ಕ್ಷೇತ್ರದಲ್ಲಿ ಬರುವಂಥ ಜನಗಳು ಆಯಿತು, ಇಡೀ ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲವೂ ಕೂಡ ಸಮೃದ್ಧವಾಗಿರಬೇಕು ಅಂತ. ಅಂದರೆ ಆರ್ಥಿಕವಾಗಿ ಅದು ಉತ್ತುಂಗದಲ್ಲಿರಬೇಕು ಅಂಥೇಳಿ. ನೋಡಿ, ಇದು ಸಹಕಾರ ಸೆ ಸಮೃದ್ಧಿ ಈ ಒಂದು ಘೋಷಣೆಯನ್ನು ಕೊಟ್ಟಿದ್ದು ಕೂಡ ಕೇಂದ್ರ ಸರ್ಕಾರದ ಒಂದು ಸಚಿವಾಲಯ. ಹೀಗಿದ್ದಾಗ ಏನು ಇದು ಸಮೃದ್ಧಿ? ಇಷ್ಟು ದಿವಸ ಸಮೃದ್ಧಿ ಇಲ್ವಾ ಆ ಒಂದು ಪ್ರಶ್ನೆ ಬರುತ್ತೆ. ನೋಡಿ, ಸಮೃದ್ಧಿ ಅಂತಂದರೆ ಒಂದು ಉದಾಹರಣೆ ನನಗೆ ಮುಂದೆ ಇಮಿಡಿಯೇಟಾಗಿ ಬರೋದು ಸಹಕಾರಿ ಕ್ಷೇತ್ರ, ಸಮೃದ್ಧಿ, ಈ ಎರಡು ಪದ ಹೊಳ್ತ ತಕ್ಷಣವೇ ದೇಶದಲ್ಲಿ ಅಮೂಲ್ ಹಾಲು ಉತ್ಪಾದನೆಯಲ್ಲಿ ಅದು ಅದ್ಭುತವಾದ ಸಮೃದ್ಧಿಯಾದ ಸ್ಥಾನದಲ್ಲಿದೆ. ಇಫ್ಕೋ ಕೂಡ ಇಡೀ ಪ್ರಪಂಚವೇ ನೋಡುವಂತಹ ಒಂದು ರಸಗೊಬ್ಬರಗಳಿರ್ಬೋದು, ಆ ಗೊಬ್ಬರ ಕ್ಷೇತ್ರದಲ್ಲಿ ಅತ್ಯಂತ ಸಮೃದ್ಧವಾಗಿ ಆಗಿರುವಂತಹ ಒಂದು ಸಂಸ್ಥೆ. ಈ ಎರಡು ಸಂಸ್ಥೆಗಳು ಅಮೂಲ್ ಬಗ್ಗೆ, KMF ಬಗ್ಗೆ ನಾವು ಹೇಳಬೇಕಾಗಿಲ್ಲ.
ಇಫ್ಕೋ ಬಗ್ಗೆ ಹೇಳಬೇಕಾಗಿಲ್ಲ. ಸಹಕಾರಿ ಕ್ಷೇತ್ರ ಬರೀ ಎರಡು ಮಾತ್ರ ಸಂಸ್ಥೆಗಳಿಂದ ಸಮೃದ್ಧಿ ಆಗುತ್ತಾ? ಇಲ್ಲ.
ಇಲ್ಲ.
ಇನ್ನೂ ಕೂಡ ನಮ್ಮ ಎಲ್ಲ ಕ್ಷೇತ್ರಗಳು, ಅಮಿತ್ ಶಾ ಅವರ ದೃಷ್ಟಿಯಲ್ಲಿ ಹೇಳಬೇಕು ಅಂದರೆ ನಾನು ಅವ್ರನ್ನ ತುಂಬ ಹತ್ತಿರದಿಂದ ಗ್ರಹಿಸಿದ್ದೀನಿ. ಅಂದರೆ ಸಹಕಾರಿ ವಿಷಯ ಬಗ್ಗೆ ಅವ್ರು ಏನಾದರೂ ಮಾತಾಡ್ತಿರ್ಬೇಕಾದ್ರೆ ಅದು ತುಂಬ ಎಚ್ಚರಿಕೆಯಿಂದ ನಾನು ಕೇಳಿದ್ದೇನೆ. ಅವರ ಮನಸ್ಸಿನಲ್ಲಿರೋದು ಇಡೀ ರಾಷ್ಟ್ರದ, ದೇಶದ ಎಲ್ಲ ಕ್ಷೇತ್ರಗಳಲ್ಲೂ ಸಹಕಾರಿ ಕ್ಷೇತ್ರ ಬರಬೇಕು, ಅಮೂಲ್ ಮತ್ತು ಇಫ್ಕೋ ರೀತಿಯಲ್ಲಿ ಅದು ಸಮೃದ್ಧವಾಗಿ ಬೆಳೀಬೇಕು, ಆಗ ಮಾತ್ರ ದೇಶ ಸಮೃದ್ಧಿ ಆಗತ್ತೆ ಅನ್ನೋ ಒಂದು ವಿಚಾರ ಅವರಲ್ಲಿದೆ.
ಓಕೆ.
ನೋಡಿ, ಇಡೀ ನಮ್ಮ ಪ್ರಪಂಚದಲ್ಲಿ ಮೊದಲಿಂದನೂ ಆರ್ಥಿಕತೆಯನ್ನು ಮೇಲೆತ್ತಬೇಕು ಅನ್ನೋದು ಎಲ್ಲರಿಗೂ, ಎಲ್ಲ ಒಂದು ಕ್ಷೇತ್ರದವರು ಸಹಾಯ ಇದು ಕೆಲಸ ಮಾಡ್ತಾಯಿದ್ರು. ಅದರಲ್ಲಿ ಎರಡು ಮುಖ್ಯವಾಗಿ ಕ್ಯಾಪಿಟಲಿಸ್ಟಾಗಿ ಮತ್ತು ಸೋಷಲಿಸ್ಟಾಗಿ ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಅಮೇರಿಕಾ ಕ್ಯಾಪಿಟಲಿಸಮ್ ತಗೊಳ್ತು, ರಷ್ಯಾ ಮತ್ತು ಚೈನಾಗಳು ಸೋಷಿಯಲಿಸಮ್ ತಗೊಳ್ತು. ನನಗ್ಯಾಕೋ ಇನ್ನೂ ಕೂಡ ಆ ಒಂದು ಆರ್ಥಿಕ ನ್ಯಾಯ ನಮ್ಮ ಜನಗಳಿಗೆ ತಲುಪಿಸಿಲ್ಲ ಅನಿಸುತ್ತೆ.
ಓಕೆ.
ಕ್ಯಾಪಿಟಲಿಸಮ್ ಆಯಿತು, ಸೋಷಲಿಸಮ್ ಆಯಿತು, ಇನ್ನೂ ಕೂಡ ನಮ್ಮ ದೇಶದ ಅಥವಾ ನಮ್ಮ ಪ್ರಪಂಚದ ಕಟ್ಟಕಡೆಯ ಮನುಷ್ಯನ ಇನ್ನೂ ಕೂಡ ಸ್ಥಿತಿವಂತನಾಗಿ ಸಮೃದ್ಧನಾಗಿ ಮಾಡೋದಕ್ಕೆ ಆಗಿಲ್ಲ ಅನ್ನೋದು ಸಹಜ. ಈಗ ನಾವು ಕಣ್ಮುಂದೆ ನೋಡ್ತಾ ಇದ್ದೀವಿ. ಅದನ್ನು ತುಂಬ ಡೀಪಾಗಿ ಹೋಗೋದು ಬೇಡ. ಆದರೆ ಸಹಕಾರಿ ಕ್ಷೇತ್ರ ಇದೆಯಲ್ಲ, ಇದರಲ್ಲಿ ನಾವು ಆರ್ಥಿಕತೆಯನ್ನು ಕಟ್ಟಕಡೆಯ ಮನುಷ್ಯನ ಸಮೃದ್ಧವಾಗಿ ಮಾಡ್ಬೋದು ಅನ್ನೋ ಒಂದು ದೃಢ ಸಂಕಲ್ಪ ಅಮಿತ್ ಶಾ ಅವರ ಒಂದು ಇದರಲ್ಲಿದೆ, ನಿಲುವಲ್ಲಿ ಇದೆ ಅಂತ ನನಗೆ ಅನಿಸ್ತಾ ಇದೆ.
ನಿಲುವು
ಅದಕ್ಕೆ ಯೋಜನೆಗಳಾಗಬೇಕು, ತುಂಬ ಕೆಲಸಗಳಾಗಬೇಕಾಗಿದೆ. ನಾನು ಇವತ್ತು ಒಂದು ಸೂಕ್ಷ್ಮವಾಗಿ ಹೇಳಬೇಕು ಅಂತಂದರೆ, ಇಫ್ಕೋ ಮತ್ತು ಅಮೂಲ್ ಏನಾಯಿತು ಇಷ್ಟು ಸಮೃದ್ಧವಾಗಿ ಬೆಳೆಯೋದಕ್ಕೆ ಏನು ಕಾರಣ? ಅದು ನೋಡಿ, ಕೊರೋನಾ ಅಂತ ಟೈಮಲ್ಲಿ ಕೂಡ 2-3 ತಿಂಗಳು ಹಾಲನ್ನು ತೆಗೆದುಕೊಂಡು ಎಲ್ಲ ತನ್ನ ಹಾಲು ಗ್ರಾಹಕರಿಗೆ ಸಂಪೂರ್ಣವಾದ ಹಣವನ್ನು ಕೊಡ್ತು.
ಹೌದು.
ಆ ಸಂಸ್ಥೆಗೆ ಕಿಂಚಿತ್ತೂ ಏನೂ ಆಗಲಿಲ್ಲ. ಅಂಥ ಅದ್ಭುತವಾದ ಟೆಕ್ನಾಲಜಿ. ಅದ್ರ ಹಿಂದೆ ನೀವು ನೋಡಿದಾಗ ಇಫ್ಕೋ ಮತ್ತು ಅಮೂಲ್ ಅವುಗಳ ಹಿನ್ನೆಲೆ, ಅವಕ್ಕೆ ಸಕ್ಸಸ್ಸನ್ನು ಸಮೃದ್ಧಿಗೆ ಒಂದು ಮುಖ್ಯವಾದ ಕಾರಣ ಕಂಡು ಬರೋದು ಅದರ ಹಿಂದೆ ಇರುವಂತಹ ಟೆಕ್ನಾಲಜಿಕಲ್ ಕಂಪ್ನಿ, ಇಂಡಸ್ಟ್ರಿ, ಅದರ ಹಿಂದ್ಗಡೆ ಇರುವಂತಹ ಅದ್ಭುತವಾದ ವೈಜ್ಞಾನಿಕವಾದ ಒಂದು ಏನು ಟೆಕ್ನಾಲಜಿ ನಿಂತ್ಕೊಂಡಿದೆ, ಅದರಿಂದಾಗಿ ಅದು ಅಷ್ಟೊಂದು ಸಮೃದ್ಧಿ ಆಗೋಕ್ಕೆ ಕಾರಣ.
ರೈಟ್.
ನೋಡಿ, ಸಮೃದ್ಧಿ, ಸಹಕಾರ, ಕಾರ್ಖಾನೆಗಳು. ನೋಡಿ, ಏನಿದೆ ಆ ಕಾರ್ಖಾನೆ ಟೆಕ್ನಾಲಜಿಕಲ್ ಏನಿದೆ, ಆ ಟೆಕ್ನಾಲಜಿಗೂ ಮತ್ತು ಈ ಜನಗಳದ್ದು ಸಹಕಾರ ನೋಡಿ ಅದು ಹೇಗಾಗಿದೆ ಅಂದರೆ, ಅಮೂಲ್ ಮತ್ತು ಇಫ್ಕೋ ಅನ್ನೋದು ಈ ಜನಸಾಮಾನ್ಯರ ಸಹಕಾರವಿಲ್ಲದೆ ಕಾರ್ಖಾನೆ ಇಲ್ಲ.
ರೈಟ್.
ಲಕ್ಷ ಕೋಟಿ ಬೆಲೆ ಬಾಳುವ ಕಾರ್ಖಾನೆಗೆ ಈ ಜನಸಾಮಾನ್ಯನ ಸಹಕಾರವಿಲ್ಲದೆ ಅದು ನಡೆಯೋಲ್ಲ. ಆ ಕಾರ್ಖಾನೆ ಇಲ್ಲದೆ ಇವನ್ ಸಹಕಾರ ಇಲ್ಲ. ಅಂದರೆ ಪರಸ್ಪರ ಸಹಕಾರ.
ಅದು ಮ್ಯೂಚುವಲ್.
ಹಾಗೆ ಇದು ಯಾವಾಗ ಸಹಕಾರಿ ಧುರೀಣರೇ ಅಂಥ ಒಂದು ದೊಡ್ಡ ಕಾರ್ಖಾನೆ ನಡೆಸ್ತಿರ್ಬೇಕಾದ್ರೆ ಯಾವತ್ತೂ ಕೂಡ ಇಲ್ಲಿ ತನಕ ಇಫ್ಕೋಯಿಂದಾಗಲಿ ಅಮೂಲಿಂದಾಗಲಿ ಅಲ್ಲಿ ಆ ಬಳಕೆದಾರರು, ಆ ಒಂದು ರೈತರು, ಆ ಜನಗಳಿಗೆ ಇಫ್ಕೋಯಿಂದನೂ ಯಾವುದೇ ರೀತಿಯಾದ ತೊಂದರೆ ಆಗಿಲ್ಲ.
ರೈಟ್.
ಯಾಕಂದರೆ ಇಫ್ಕೋ ನಡೆಸ್ತಿರೋರು ಸಹಕಾರಿಗಳೇ. ಅದ್ಭುತವಾದ ಲಕ್ಷಾಂತರ ಕೋಟಿ ನಾವು ನೋಡ್ತಾ ಹೋದರೆ ಇನ್ನು ಕೆಲವೇ ದಿನಗಳಲ್ಲಿ ಆದಾನಿ ಅಂಬಾನಿಯವರನ್ನು ಮೀರಿಸುವಂತಹ ಒಂದು ದೊಡ್ಡ ಒಂದು ಲೆವೆಲ್ಲಿಗೆ ಇಫ್ಕೋ ಮತ್ತು ಅಮೂಲ್ ಬೆಳೀತದೆ.
ಇಫ್ಕೋ.
ನಾನಿವತ್ತು ಮೈಲಿಂದ ಮೇಲೆ ಒತ್ತು ಕೊಡ್ತಿರೋದು ಅಂದರೆ ಇಫ್ಕೋ ಮತ್ತು ಅಮೂಲನ ಈ ಒಂದು ಸಕ್ಸಸ್ಗೆ, ಈ ಸಮೃದ್ಧಿಗೆ ಹಿನ್ನೆಲೆ ಟೆಕ್ನಾಲಜಿ ಉಳ್ಳಂತಹ ಒಂದು ಕಾರ್ಖಾನೆ, ಅಂದರೆ ಒಂದು ಲೇಟೆಸ್ಟ್ ಟೆಕ್ನಾಲಜಿ ಅಂತ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದ್ದಿದ್ದಕ್ಕೆ ಇವೆಲ್ಲವೂ ಸಾಧ್ಯವಾಯಿತು ಅಂತೇಳಿ ಅದನ್ನು ಹೇಗಾಯಿತು ಅನ್ನೋದು ವಿಮರ್ಶೆಗಿತ್ತನೋ ಇವತ್ತಿನ ನಿಮ್ಮ ಮುಖ್ಯ ಪ್ರಶ್ನೆ, ಹೇಗೆ ಸಹಕಾರಿ ಕ್ಷೇತ್ರ ದೇಶದ, ಪ್ರಪಂಚದ, ವಿಶ್ವದ ಸಮೃದ್ಧಿಗೆ ಕಾರಣ ಆಗುತ್ತೆ ಅಂತ.
ಯಾ. ಎಸ್.
ನಾವು ಇದೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಮ್ಮ ಎಲ್ಲ ಒಂದು ಇದರಲ್ಲಿ ಕೂಡ ಒಂದು ಸಾಫ್ಟ್ವೇರ್ ಕಂಪ್ನಿ ಇರ್ಬೋದು, ಒಂದು ಟೆಕ್ಸ್ಟೈಲ್ ಇಂಡಸ್ಟ್ರಿ ಇರ್ಬೋದು, ಸಕ್ಕರೆ ಕಾರ್ಖಾನೆಯ ಸಮೃದ್ಧಿ ಆಗ್ತಾ ಇದೆ. ಇನ್ನೊಂದಷ್ಟು ಆಗೋದಕ್ಕೆ ಕಡೆಗೆ ಲಕ್ಷ್ಯ ಕೊಡಬೇಕು, ಯಾಕಂದರೆ ಟೆಕ್ನಾಲಜಿ ಅಪ್ಗ್ರೇಡ್ ಮಾಡಬೇಕು. ಆವಾಗ ಅಲ್ಲೂ ಕೂಡ ಒಂದು ಮಟ್ಟದ ಸಮೃದ್ಧಿ ಆಗುತ್ತೆ. ಹಾಗಾದರೆ ನನ್ನದೇನು ಅಂತಂದರೆ, ನಾನು ಇದನ್ನೊಂದು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಈ ಅಡಿಕೆ ಹಾಳೆ ತಟ್ಟೆಗಳು ಅಂತ ಇರುತ್ತೆ, ನಿಮ್ಮ ಎಲ್ಲ ಕಡೆಗೂ ಅಡಿಕೆ ಹಾಳೆ ತಟ್ಟೆಗಳು ಸಾಮಾನ್ಯವಾಗಿ ಉಪಯೋಗಿಸ್ತೀರಿ. ಪಾಪ 1.5-2.5 ರೂಪಾಯಿ ಸಿಗ್ತಿತ್ತು. ನಾವು ಅದನ್ನು ಒಂದು ಅಮೇರಿಕಾದ ಮೆಕ್ಡೊನಾಲ್ಡ್ ಮತ್ತು ಸಬ್ವೇಗಳಿಗೆ ಅವರಿಗೆ ಬೇಕಾಗಿರುವಂತಹ, ನೋಡಿ ಉದಾಹರಣೆಗೆ ಇಲ್ಲಿ ಈ ಸಬ್ವೇ ಅಂತಂದರೆ ಇದು ಒಂದು ಅವ್ರು ತಿನ್ನೋ ಒಂದು ಒಂದು ಪದಾರ್ಥ, ಅದನ್ನು ಈ ರೀತಿಯಾದ ಒಂದು ಪಿಜ್ಜಾನೋ ಅಥವಾ ಬ್ರೆಡ್ಡು ಹಾಕ್ಕೊಂಡು ತಿಂತಾರೆ.
ಹಾಂ ಹಾಂ, ಅದು ಅಂಗಡಿ. ಕರೆಕ್ಟ್, ಇಲ್ಲೂ ಇದೆ, ಎಲ್ಲ ಕಡೆ ಸಬ್ವೆ ಇದೆ.
ಇದೆ ಈ ಅಮೇರಿಕಾದಲ್ಲಿರೋ ಸಬ್ವೇಗಳು ಇದನ್ನು ಉಪಯೋಗಿಸ್ತಾ ಇದ್ದಾರೆ. ಇದನ್ನು ನಾನು ನಮ್ಮ ಒಂದು ಧರ್ಮಸ್ಥಳದ ಫ್ಯಾಕ್ಟ್ರಿಯಿಂದ ಕೊಡ್ತಾಯಿದ್ದೆ. ಇದು ಒಂದಕ್ಕೆ ನನಗೆ 12-13 ರೂಪಾಯಿ ಸಿಗ್ತದೆ, 15 ರೂಪಾಯಿ ತನಕ ಸಿಗುತ್ತೆ. ನಾ ರೈತನಿಗೆ 3.5-4 ರೂಪಾಯಿ ಕೊಡ್ತೀನಿ. ನೋಡಿ, 1.5-2 ರೂಪಾಯಿ ಸಿಗ್ತಿದ್ದಂಥ ರೈತನಿಗೆ ರೌಂಡ್ ಪ್ಲೇಟ್ ಬದಲು ಅದೇ ಡೈ ಬೇರೆ ಮಾಡಿದ್ವಿ.
ಹಾಂ,
ಟೆಕ್ನಾಲಜಿ ಏನು ಬಂತು, ಈ ಶೇಪ್ ಮಾಡೋದಕ್ಕೆ ಯಾವ ರೀತಿಯಾದ ಡೈ ಮಾಡಬೇಕು, ಆ ಡೈ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಹಾಕಿದ್ವಿ. ನೀವೆಲ್ಲ ಹೋಗಿ Agri Leaf Exports Private Limited, agrileaf.comಗೆ ಹೋದರೆ, .org ಹೋದರೆ ನಿಮಗೆ ಗೊತ್ತಾಗುತ್ತೆ.
100ಕ್ಕೆ 100 ಈಗ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. 50 ಕೋಟಿಗಿಂತ ಹೆಚ್ಚು ಇದನ್ನು ನಾವು ಮಾಡ್ತಾ ಇದ್ದೀವಿ. ಇದೇ ಥರ ಅಂತಲ್ಲ, ಪ್ಲೇಟ್ಗಳು ಬರ್ತದೆ, ಸ್ಕ್ವೇರ್ ಪ್ಲೇಟ್ಗಳು ಬರ್ತದೆ, ಅವೆಲ್ಲವೂ ಅದಕ್ಕೊಂದು 200 ವಿಧಗಳಲ್ಲಿ ಮಾಡ್ತೀವಿ. ನಾನು ಹೇಳ್ತಾರೆ, ಇದೇ ರೀತಿ ಎಲ್ಲ ಕ್ಷೇತ್ರಗಳಲ್ಲೂ ನಾವು ಟೆಕ್ನಾಲಜಿಯನ್ನು ಸಹಕಾರಿಗಳು ಯೋಚನೆ ಮಾಡಿ ತೆಗೆದುಕೊಂಡು ಆ ಕಾರ್ಖಾನೆಯನ್ನು ಫಸ್ಟ್ ಶುರುವಿನಲ್ಲಿ ಒಂದು ಯಾವುದೋ ಒಂದು ಇರುವಂತಹ ಒಂದು ಯೋಜನೆಯಲ್ಲಿ ಹೋಗಬೇಕು. ಸಹಕಾರಿ ಮನೋಭಾವ ಇರಬೇಕು, ಸಹಕಾರಿಗಳ ಮುಂಚೂಣಿಯಿರಬೇಕು. ಎರಡನೇದಾಗಿ ನಾನು ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲೇ ನಮ್ಮ ಸೋಲಾರ್ ಪ್ಯಾನಲ್ಗಳಿದೆ. ಕೇವಲ ಇವತ್ತು 22-23% ಸೂರ್ಯನ ಬೆಳಕನ್ನು ತೆಗೆದುಕೊಂಡು ಅದು ವಿದ್ಯುತ್ ಶಕ್ತಿಯಾಗಿ ಕನ್ವರ್ಟ್ ಮಾಡುತ್ತೆ. ನಮ್ಮದೇ ಆದ ಒಬ್ಬ ಸಹಕಾರಿ ಕ್ಷೇತ್ರದ ಒಬ್ಬ ಮಗ MTech IIT ಮುಂಬೈಲಿದ್ದವನು ಏನು ಮಾಡಿದ್ರು, 37ರಿಂದ 40% ಎಫಿಷಿಯೆಂಟ್ ಸೋಲಾರ್ ಪ್ಯಾನಲ್ಗಳು ಮಾಡಿದ್ರು. ಸೂರ್ಯನ ಶಕ್ತಿ ಬೆಳಗ್ಗೆ 6 ಗಂಟೆಯಿಂದ ಸಂಜೆ ತನಕ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ. ಈಗಿರುವಂತಹ ಸೋಲಾರ್ ಪ್ಯಾನಲ್ಗಳು ಕೇವಲ 22% ಇದೆ. ಸಹಕಾರಿ ಕ್ಷೇತ್ರದ ಒಂದು ಪ್ಯಾನಲ್ ಬರ್ತಾ ಇದೆ, ಅದಕ್ಕೆ 40% ಎಫಿಷಿಯೆಂಟ್ ಆಗುತ್ತೆ. ಆ ಕ್ಷೇತ್ರದ ಕಾರ್ಖಾನೆಯನ್ನು ನಾವು ಇಲ್ಲಿ ಶಿಡ್ಲಘಟ್ಟದಲ್ಲಿ ಹಾಕ್ತಾ ಇದ್ದೀವಿ. ಆದರೆ ಶುರುವಿನಲ್ಲಿ ನಾವು Next PV Energy Systems Private Limited ಅಂತ ಪ್ರೈವೇಟ್ ಲಿಮಿಟೆಡ್ ಹೆಸರಿಟ್ಕೊಂಡು ಆ ಸಹಕಾರಿ ಕ್ಷೇತ್ರದ ಧುರೀಣರೇ ಅದರ ಒಂದು ಡೈರೆಕ್ಟರ್ಸ್ಗಳಾಗಿ ಅದು ಮುಂದಿನ ಹಂತಕ್ಕೆ ತಲುಪುವಷ್ಟೊತ್ತಿಗೆ ಇಡೀ ದೇಶದಾದ್ಯಂತಹ ಸಹಕಾರಿ ಕ್ಷೇತ್ರದ ಒಂದು ಸಮೃದ್ಧಿಯನ್ನು ಆ ಟೆಕ್ನಾಲಜಿ ಮೂಲಕ ಮಾಡಿ ಎಲ್ಲ ಬಳಕೆದಾರರಿಗೂ ವಿದ್ಯುತ್ ಶಕ್ತಿ ಅತ್ಯಂತ ಕಡಿಮೆ ದರದಲ್ಲಿ ವಿದ್ಯುತ್ ಶಕ್ತಿನ ಉತ್ಪನ್ನ ಮಾಡುವಂಥ ಲೆವೆಲ್ಗೆ ನಾವು ಹೋಗ್ತೀವಿ. ಅದ್ರ ಡೀಟೇಲಾಗಿ ನಾನು ಹೇಳ್ತೀನಿ. ಇದಕ್ಕೆ ಕೇವಲ ಉದಾಹರಣೆಗಳನ್ನ ನಾನು ಹೇಳ್ತಾ ಹೀಗೆ ನಾನು ಹೇಳ್ತಾ ಹೋದರೆ ಇನ್ನು ತುಂಬ ಇರುತ್ತೆ. ಇವತ್ತು ಅಡ್ವಾನ್ಸ್ಡ್ ಟೆಕ್ನಾಲಜಿ ಎ ಇರ್ಬೋದು, ಕಂಪ್ಯೂಟ್ರಲ್ಲಿ ಇರ್ಬೋದು, ಇದರಲ್ಲೂ ಕೂಡ ಈಗ ನಿಮ್ಮ ಒಂದು ಚಾನಲ್ ಸಹಕಾರಿ ಚಾನಲ್, ಸಹಕಾರಿ ಚಾನಲ್ ದೇಶದ ಅದ್ಭುತ ರಿಪಬ್ಲಿಕ್ TV ಲೆವೆಲಲ್ಲಿ ಬೆಳಿಬೇಕು. ಯಾಕಾಗಲ್ಲ? ಹಾಗೆ ಆಗುತ್ತೆ. ಯಾವಾಗ ಸಹಕಾರಿಗಳೆಲ್ಲರೂ ಮುಂದೆ ಬಂದು ನಿಮ್ಮ ಒಂದು ಚಾನಲ್ಗೆ ಟೆಕ್ನಾಲಜಿಯ ಒಂದು ಇಂಪನ್ನು ಕೊಟ್ಟು ಆಗ ನೀವು ಬೆಳೆದೇ ಬೆಳಿತೀರಾ.
ನಾವು ಸಹಕಾರಿಗಳಲ್ವಾ,
ಹಾಗಾಗಿ ಇಡೀ ದೇಶದಲ್ಲಿ ಅದ್ಭುತವಾದ ಚಾನಲ್ ಯಾವುದು ಅಂದರೆ ಸಹಕಾರಿ ಚಾನಲ್. ಯಾಕೆಂದರೆ ಸಹಕಾರಿಯಲ್ಲಿ ಕ್ಯಾಪಿಟಲಿಸ್ಟು ಮನೋಭಾವನೆ ಇಲ್ಲ. ಎಲ್ಲರಿಗೂ ಮಾನವನಾಗು ಅಂತ ಹೇಳ್ತೀರಾ, ಎಲ್ಲ ಮಾನವರಿಗೂ ಹಂಚ್ಕೊಂಡು ಪ್ರತಿಯೊಬ್ಬ ನಮ್ಮ ಈ ಕ್ಯಾಮ್ರಾಮನ್ನಿಂದ ಹಿಡಿದು ಎಲ್ರಿಗೂ ಕೂಡ 1 ಲಕ್ಷ ರೂಪಾಯಿ ಸ್ಯಾಲ್ರಿ ಬರೋಕ್ಕೆ ಯಾಕೆ ಆಗಬಾರ್ದು? ಈಗ ಬೇರೆ ಚಾನಲ್ ಕೊಡ್ತಾ ಇದ್ದಾರೆ ಅಂತಂದರೆ ನಮ್ಮ ಚಾನಲ್ ಯಾಕೆ ಕೊಡೋಕ್ಕಾಗಲ್ಲ? ಅಂದರೆ ಆ ರೀತಿಯಾದ ಟೆಕ್ನಾಲಜಿಕಲ್ ಯೋಚನೆ ಮಾಡಬೇಕು. ಸಮೃದ್ಧಿ ಅಂದರೆ ಅದೇ. ಈಗ ನಾವು ಸಮೃದ್ಧಿ ಅಂದರೆ, ಸಮೃದ್ಧಿ ಅಂತಂದ್ರೇನು, ನಮ್ಮ ಸಹಕಾರಿ ಕ್ಷೇತ್ರದಲ್ಲಿರುವಂಥ ಪ್ರತಿಯೊಬ್ಬ ಬಳಕೆದಾರ ಇರ್ಬೋದು, ನೌಕರನಿಗೂ ಕೂಡ ಸಮೃದ್ಧವಾದ ಕೈ ತುಂಬ ಸಂಬಳ, ಇನ್ನು ಜೇಬು ತುಂಬ ಸಂಬಳ, ಕೈ ತುಂಬ ಕೆಲಸ.
ಕೊಡ್ಬೇಕು. ಸಂಪನ್ಮೂಲಗಳನ್ನ ಬಳಸ್ಕೊಂಡು ಅವರು ಒಂದು ನೌಕರಿ ಕೆಲಸ ಮಾಡಿದಾಗ ನಾವು ಸಮೃದ್ಧಿಯಾಗಿ ಅವ್ರಿಗೆ ಕೊಡ್ಬೇಕಲ್ವ?
ಹೌದು ಅಲ್ವಾ?
ಹಾಂ
ಈಗ ಬೇರೆ ಎಲ್ಲ ಕ್ಷೇತ್ರಗಳಲ್ಲಿ, ಬೇರೆ ಎಲ್ಲ ಕಾರ್ಖಾನೆಗಳಲ್ಲಿ ಲಕ್ಷಾಂತರ ರೂಪಾಯಿ ಸ್ಯಾಲ್ರಿ ಕೊಡ್ತಾ ಇದ್ದಾರೆ, ಎಲ್ಲ ನಡೀತಾ ಇದೆ.
ಹಾಂ
ಅವೆಲ್ಲ ಕ್ಷೇತ್ರಗಳಿಗೂ ಸಹಕಾರಿ ಕ್ಷೇತ್ರವೂ ಹೋಗಬೇಕು, ಅದರ ಧುರೀಣರು ಅದರ ಮುಂಚೂಣಿಯಲ್ಲಿರಬೇಕು.
ಸಹಕಾರಿ.
ಆಗ ಮಾತ್ರ ಪ್ರತಿಯೊಬ್ಬರಿಗೂ ಸಮೃದ್ಧವಾದ ಸ್ಯಾಲ್ರಿ ಸಿಗತ್ತೆ.
ಹೌದು,
ಈಗ ಅಮೂಲ್ ಮತ್ತು ನಾವು ಇಫ್ಕೋಗೆ ಹೋದರೆ ಯಾವ ಕಾರ್ಪೊರೇಟ್ ಕಂಪ್ನಿಗಳು ಕೊಡದೇ ಇರೋಂಥ ಸ್ಯಾಲ್ರಿ ಕೊಡ್ತಾ ಇದ್ದಾರೆ. ಅದಕ್ಕೊಂದು ಸಹಕಾರಿ ಇಲಾಖೆ, ಸಹಕಾರಿ ಕ್ಷೇತ್ರದ ಒಂದು ಹೆಮ್ಮೆ.
ಕ್ಷೇತ್ರ. ಹೌದು.
ಹಾಗೇನೆ ಸಹಕಾರಿ ಕ್ಷೇತ್ರ ಅಮಿತ್ ಶಾ ಅವ್ರು ಹೇಳಿದ ಹಾಗೆ ಈಗ ಎಕ್ಸ್ಪೋರ್ಟ್ ಇಂಪೋರ್ಟ್ ಅದರದ್ದೊಂದು ಮಲ್ಟಿ ಸ್ಟೇಟ್ ಮಾಡಿದ್ದಾರೆ. ಈಗ ನನ್ನದೇ ಆದ ಸಂಸ್ಥೆ ಈಗ ಮಲ್ಟಿ ಸ್ಟೇಟ್ ಆಯಿತು, ಈಗ ಮಲ್ಟಿ ಪರ್ಪಸ್ ಆಗಿದೆ.
ಹಾಂ.
ಹಾಗಾಗಿ ನಾವು ದಾಪುಗಾಲಿನಲ್ಲಿ ಏನು ಇವತ್ತಿನ ಟೆಕ್ನಾಲಜಿ ಇದೆ, ಏನು ಟೆಕ್ನಾಲಜಿನ ಉಪಯೋಗಿಸ್ಕೊಂಡು ಕಾರ್ಖಾನೆಯನ್ನು ಸೀಮಿತಗೊಂಡು ಅದರಲ್ಲಿ ನಾವು ಸಹಕಾರಿ ಕ್ಷೇತ್ರದ ಧುರೀಣರು ಬಂದಾಗ ಆಗತ್ತೆ. ನನ್ನ ಜೀವನದ ಒಂದು, ನಾನೊಬ್ಬ ಇಂಜಿನಿಯರ್ ಆಗಿ ನಾನು ಅದಕ್ಕಾಗಿ ಸಹಕಾರಿ ಕ್ಷೇತ್ರಕ್ಕೆ ಬಂದೆ. ಇಲ್ಲಿ ಮಾತ್ರ ನ್ಯಾಯ ಕೊಡ್ಬೋದು, ಬಳಕೆದಾರನಿಗಿರ್ಬೋದು, ಅದರಲ್ಲಿರುವಂತಹ ನೌಕರನಿಗಿರ್ಬೋದು, ಅದನ್ನು ಗ್ರಾಹಕರಿರ್ಬೋದು, ತಯಾರು ಮಾಡೋರಿರ್ಬೋದು, ಎಲ್ಲರಿಗೂ, ಕಾರ್ಮಿಕರಿಗಿರ್ಬೋದು, ಎಲ್ರಿಗೂ ಕೂಡ ಸಮೃದ್ಧಿಯಾದ ಒಂದು ಹಣದ ಆರ್ಥಿಕತೆಯನ್ನು ಮಾಡಿದಾಗ ಮಾತ್ರ ದೇಶದ ಕಟ್ಟ ಕಡೆಯವನ ಆರ್ಥಿಕತೆಯು ಮೇಲೆತ್ತಕ್ಕೆ ಸಾಧ್ಯ.
ಹ್ಞೂ. ಗ್ರಾಹಕರಿಗೂ. ಹ್ಞೂ. ಕೆಲಸ ಎಲ್ಲವನ್ನು ಕೊಡ್ಬೋದು. ಕರೆಕ್ಟ್.
ಒಂದು ಒಳ್ಳೆಯ ಒಂದು ಸೋಶಿಯೋ ಎಕನಾಮಿಕಲ್ ಏನೋ ಇದನ್ನು ಸ್ಟ್ಯಾಂಡರ್ಡನ್ನು ಅಪ್ಲಿಫ್ಟ್ ಮಾಡೋದಕ್ಕೆ ಸಾಧ್ಯ ಅನ್ನೋದು ಸಮೃದ್ಧಿಯ ಅರ್ಥ ಅಂತ ಹೇಳ್ತೀನಿ.
ಓಕೆ ಸರ್, ಹಾಗೆ ಈಗ ನೀವು ಸಹಕಾರ ಸಮೃದ್ಧಿ ಬಗ್ಗೆ ಹೇಳಿದ್ರಿ.
ಇಷ್ಟೆಲ್ಲ ನನ್ನ ಮಾತಿಗೆ ವಿರಾಮ.
ಸಹಕಾರ ಪ್ರಕೋಷ್ಠದಲ್ಲಿ ನೀವು ರಾಜ್ಯ ಸಮಿತಿ ಸದಸ್ಯರಾಗಿ ನಿಮ್ಮ ಜವಾಬ್ದಾರಿಗಳೇನು ಸರ್?
ಅದೇ ಈಗ ನಿಮಗೆ ನಮ್ಮ ಹಿರಿಯರಾದಂತಹ ದತ್ತಾತ್ರೇಯ ಅವರಿರ್ಬೋದು, ಸಂಜೀವ್ ಪಾಟೀಲ್ ಅವರು ಏನು ಹೇಳಿದ್ದಾರೆ, ಅವರು ತುಂಬ ತಮ್ಮ ನಿಲುವನ್ನು ಹೇಳಿದ್ದಾರೆ.
ಹಾಂ, ದತ್ತಾತ್ರೇಯ ಸರ್, ಸಂಜಯ್ ಪಾಟೀಲ್. ಹ್ಞೂ.
ನಮ್ಮದು ಕೂಡ ನಾನು ಇಂಜಿನಿಯರು, ನಾನು ಬೆಂಗಳೂರು ನನಗೆ ಜವಾಬ್ದಾರಿ ಕೊಟ್ಟಿದ್ದಾರೆ.
ಹಾಂ.
ಬೆಂಗಳೂರು ಮೂರಲ್ಲೂ ಕೂಡ ಮೂರು ಜಿಲ್ಲೆ ಅಂದರೆ ಬೆಂಗಳೂರು ಸೆಂಟ್ರಲ್, ನಾರ್ತ್ ಮತ್ತು ಸೌತ್ ಮೂರು MP ಕ್ಷೇತ್ರಗಳನ್ನು ಒಳಗೊಂಡಂಥ ಕ್ಷೇತ್ರವನ್ನು ಕೊಟ್ಟಿದ್ದಾರೆ.
ಹ್ಞೂ.
ತುಂಬ ದೊಡ್ಡ ಜವಾಬ್ದಾರಿ. ಇಲ್ಲಿ ಇಡೀ ಪ್ರಪಂಚದಲ್ಲಿ ಏನೇನಾಗ್ತೀಯೋ ಅದೆಲ್ಲ ಬೆಂಗಳೂರು ಆಗ್ತಾ ಇರುತ್ತೆ.
ರೈಟ್.
ಹಾಗಾಗಿ ನಾನು ಒಂದೊಂದಾಗಿ ತಗೋತೀನಿ. ಈಗ ಉದಾಹರಣೆ ಎರಡು ಕೊಟ್ಟೆ. ಅದೇ ರೀತಿಯಲ್ಲಿ AI ಹೇಳಿದೆ ನಿಮಗೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೂ ಕೂಡ ಸಹಕಾರ ಕ್ಷೇತ್ರ ಎಂಟ್ರಾಗತ್ತೆ.
ಹೌದು.
ಈಗ ನಿಮ್ಮ ಚಾನಲ್ ಹೇಳಿದೆ, ಅದು ಕೂಡ ಒಂದು ಅದ್ಭುತವಾದ ಚಾನಲ್ ಮಾಡಬೇಕು ಅನ್ನೋ ಒಂದು ನನ್ನ ಆಸೆ ಇದೆ. ಅದಕ್ಕೆ ನಿಮ್ಮ ಯೋಜನೆಗಳನ್ನ ಹಾಕ್ಕೊಳ್ತೀನಿ ಮೇಡಮ್. ಈಗ ನಾನು ಹೇಳ್ತಾ ಹೋದರೆ ಕೇಳಿ ತುಂಬಾ ಹೊತ್ತಾಗುತ್ತೆ, ಮಾಡೋದು ಏನೋ ಆಕಾಶದಷ್ಟಿದೆ.
ರೈಟ್.
ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಒಂದು ಸ್ಪೆಸಿಫಿಕ್ ಆದ ಒಂದು ಏನು ತಗೊಳ್ತೀನಿ, ಆ ವಿಷಯದ ಬಗ್ಗೆ ಡೀಟೇಲಾಗಿ ಮಾತಾಡೋಣ.
ಓಕೆ.
ಸಮೃದ್ಧಿಯೇ ಮೂಲ ಮಂತ್ರ.
ಮಂತ್ರ.
ಸಹಕಾರ ಸೆ ಸಮೃದ್ಧಿ.
ಓಕೆ.
ಸಮೃದ್ಧಿ ಹೇಳಿದ್ರೆ ಎಲ್ಲವೂ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಈ ಥರ ಅವನಿಗೆ ಕಮ್ಮಿ ಅಂತ ಅನಿಸ್ಬಾರ್ದು. ನೋಡಿ, ನಾವು ಹೆಚ್ಚು ರಾಜಕೀಯ ಪಕ್ಷಗಳಲ್ಲೂ ಆಮಿಷಗಳನ್ನು ಕೊಡ್ತಾ ಇದ್ದಾರೆ. ಅಂತಹ ಪರಿಸ್ಥಿತಿ ಇದೆ ಅಂತಂದರೆ ನಾವಿನ್ನೂ ಸಮೃದ್ಧವಾಗಿಲ್ಲ ಅಂತ ಅರ್ಥ ತಾನೆ.
ಆಗಿಲ್ಲ.
10 kg ಅಕ್ಕಿನೇ ನಮ್ಗೆ ಬೇಕಾಗಿದೆ ಇವತ್ತು ಅಂತ ತಗೊಳ್ಳೋವಂಥ ಜನ ಇದ್ದಾರೆ ಅಂತಂದರೆ ನಮಗೆ ಒಂದು ಸ್ವಲ್ಪ ದುಃಖ ಆಗತ್ತೆ. ಆ ಒಂದು ಆಮಿಷಕ್ಕೂ ಒಳಗಾಗೋದಂದರೆ ಅವನ ಪರಿಸ್ಥಿತಿ ಆಗಿದೆ, ಅದನ್ನು ಒಪ್ಕೊಳ್ತೀನಿ ನಾನು.
ರೈಟ್.
ರಾಜಕೀಯ ಪಕ್ಷಗಳು ಕೂಡ ಅದನ್ನು ಏನು ಗೊತ್ತಾಗ್ತಾ ಇದೆ ಅಂತಂದರೆ ಆ ಜನರನ್ನ ಆ ಸ್ಥರದಿಂದ ಮೇಲಕ್ಕೆ ನಾನು ಹೇಗೆ ಎತ್ತಬಲ್ಲೆ, ಸಹಕಾರಿ ಕ್ಷೇತ್ರ ಮಾತ್ರ ಇದನ್ನು ಮಾಡೋಕ್ಕೆ ಸಾಧ್ಯ ಅನ್ನೋದು ನನ್ನ, ಅದಕ್ಕೆ ಮಾತ್ರ ನ್ಯಾಯ ಕೊಡೋಕ್ಕೆ ಸಾಧ್ಯ.
ಓಕೆ.
75 ವರ್ಷ 100 ವರ್ಷದಿರುವಂತಹ ಬಡತನ ನನ್ನ ಪದನೇ ಉಪಯೋಗಿಸೋಕೆ ಇಷ್ಟ ಆಗಲ್ಲ, ಆದರೂ ಕೊನೆಗೆ ಉಪಯೋಗಿಸ್ತಾ ಇದ್ದೇನೆ. ಆ ಒಂದು ಸಮೃದ್ಧವಾದ ಭಾರತವನ್ನು, ಸಮೃದ್ಧವಾದ ವಿಶ್ವವನ್ನು ಕಟ್ಟೋಕ್ಕೆ ಸಹಕಾರಿ ಕ್ಷೇತ್ರದಿಂದ ಸಾಧ್ಯ ಅನ್ನೋದನ್ನು, ಅದು ವಿತ್ ಟೆಕ್ನಾಲಜಿ, ವಿತ್ ಮ್ಯಾನುಫ್ಯಾಕ್ಚರಿಂಗ್ ಏನೋ ಟೆಕ್ನಾಲಜಿ, ಚಿಪ್ಪು ಏನು ಮ್ಯಾನುಫ್ಯಾಕ್ಚರಿಂಗ್ ತೈವಾನ್ ಹೇಳ್ತಾರೆ, ಆ ಕಂಪ್ಯೂಟರ್ ಚಿಪ್ ಕೂಡ ಮಾಡೋದು ಸಹಕಾರಿ ಕ್ಷೇತ್ರ ಯಾಕೆ ಆಗಬಾರ್ದು?
ಓಕೆ. ಆಗ್ಬಾರ್ದು.
ಅದೇ ನನ್ನ ವೈಯಕ್ತಿಕವಾಗಿ ಕೇಳಿದ್ರಿ, ಈ ಡಿಸೈನ್ ಟೆಕ್ನಾಲಜಿ ಇರುವಂತಹ ಈ ಒಂದು ಬೆಂಗಳೂರಲ್ಲಿ ನಾನು ಆ ರೀತಿಯಾದ ಮನೋಭಾವನ ಮಾತಾಡ್ತಾ ಇದ್ದೀನಿ. ಕೊನೆಯಲ್ಲಿ ಕ್ಯಾಪಿಟಲಿಸ್ಟ್ 1000 ಕೋಟಿ ಲಕ್ಷ ಕೋಟಿನ ಮಾಡೋಣಂತೆ, ಆದರೆ ಸಹಕಾರಿಯ ಒಂದು ಕ್ಷೇತ್ರದಡಿಯಲ್ಲಿ ಮಾಡೋಣ ಅಂಥೇಳಿ ನಾನು ಆ ಒಂದು ಲೇಟೆಸ್ಟ್ AI technology ಇರ್ಬೋದು, ಚಿಪ್ ಟೆಕ್ನಾಲಜಿ ಇರ್ಬೋದು, ಅಲ್ಲಿರೋರ್ಗೂ ನಾನು ಬೇಡ್ಕೊತಿದ್ದೀನಿ. ಆ ಥರದ ಮನೋಭಾವನೆಯವರು ತುಂಬ ಜೊತೆ ನಾನು ಕೈಗೂಡಿಸ್ತಾ ಇದ್ದಾರೆ. ಈ ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ ಅಂತ ಹೇಳಿ ಮಾತು ವಿರಾಮ ಕೊಡ್ತೀನಿ.
ಓಕೆ, ಎಸ್.
ಧನ್ಯವಾದ.
ಆತ್ಮೀಯ ಸಹಕಾರಿ ಬಂಧುಗಳೇ, ನಮ್ಮ ಶ್ರೀಧರ್ ರಾವ್ ಸರ್ ಅವರು ಸಹಕಾರ ಸೇ ಸಮೃದ್ಧಿ, ಪ್ರತಿಯೊಬ್ಬ ಸಹಕಾರಿಗೂ ಸಹ ಸಮೃದ್ಧ ಜೀವನ ಆಗಬೇಕು, ಸಮೃದ್ಧಿಯಿಂದ ಇರಬೇಕು ಅನ್ನುವಂಥ ವಿಷಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಸಹಕಾರ ಪ್ರಕೋಷ್ಠದಿಂದ ಏನೆಲ್ಲ ಸಹಕಾರಿಗಳಿಗೆ ಅನುಕೂಲ ಮಾಡಿಕೊಡಬಹುದು ಮತ್ತು ಸಹಕಾರಿಗಳ ಪಾತ್ರ ಏನು, ಸಹಕಾರ ಪ್ರಕೋಷ್ಠದ ಜವಾಬ್ದಾರಿಗಳೇನು, ಈ ಎಲ್ಲ ವಿಷಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಆತ್ಮೀಯ ಧನ್ಯವಾದವನ್ನು ಹೇಳ್ತೀನಿ. ನಮಸ್ಕಾರ ಸರ್. ಆತ್ಮೀಯ ವೀಕ್ಷಕರೇ, ಇದು ಇಂದಿನ ವಿಶೇಷ. ನೋಡ್ತಾ ಇರಿ ಸಹಕಾರಿ ಟಿವಿ, ಮೊದಲು ಮಾನವನಾಗು. ನಮಸ್ಕಾರ.
ಆತ್ಮೀಯ ಸಹಕಾರಿ ಬಂಧುಗಳೇ, ಇದು ಸಹಕಾರಿ ಟಿವಿ, ನಿಮ್ಮ ಟಿವಿ. ದಯವಿಟ್ಟು ರಾಜ್ಯದ ಎಲ್ಲ ಸಹಕಾರಿಗಳು ಇದರ ಸಬ್ಸ್ಕ್ರೈಬ್ ಆಗಿ ಇದರ ಶೇರನ್ನು ಪಡೆಯಿರಿ. ಸಹಕಾರಿ ಟಿವಿಯನ್ನು ರಾಜ್ಯಾದ್ಯಂತ ವಿಸ್ತರಿಸೋಣ, ಪಸರಿಸೋಣ. ಅದಕ್ಕಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ತಾವೆಲ್ಲರೂ ಇದರ ಸಬ್ಸ್ಕ್ರೈಬ್ ಆಗಿ ಮತ್ತು ಸದಸ್ಯರಾಗಿ.